ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada Ladies Tailor ಚಾನಲ್. ಇದು 4 ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ 12ನೇ ವಿಡಿಯೋ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ complete blouse, back side part, front side part, cross belt, lining, sleeves, lining ಮೇಲೆ ಕಂಪ್ಲೀಟಾಗಿ ಒಂದು ಅಳತೆ ಬ್ಲೌಸ್ನ ತೊಗೊಂಡು ಟೇಪ್ನ ಜಾಸ್ತಿ ಯೂಸ್ ಮಾಡದೆ ಅಳತೆ ಬ್ಲೌಸ್ನೇ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಇಟ್ಟು ಯಾವ ರೀತಿ ಮಾರ್ಕ್ ಮಾಡಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕಂತ ಕಂಪ್ಲೀಟ್ ಬ್ಲೌಸ್ ಕಟಿಂಗ್ನ ತೋರಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಮೇನ್ ಫ್ಯಾಬ್ರಿಕ್ಕು ನಾವು ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು, ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡಿರುವಂಥ ಲೈನಿಂಗ್ ಪೀಸ್ ಯಾವ ರೀತಿ ಹಾಕ್ಕೊಳ್ಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್, ಇದು ಹೊಸ ಚಾನಲ್ಲು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಗ್ಯುಲರಾಗಿ ನಿಮ್ಗೆ ಒಂದಿನ ಬಿಟ್ಟು ಒಂದಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೊಂದು ಹೊಸ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಆಲ್ರೆಡಿ 11 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅದೆಲ್ಲ ಒಂದು ಆರ್ಡ್ರ್ ವೈಸ್ ಇರುತ್ತೆ. ವೀಡಿಯೋ 1, 2, 3 ಅಂತ ಈ ರೀತಿ ಒಂದು ಸೀರೀಸ್ ಪ್ರಕಾರ ಇರುತ್ತೆ. ನೀವಿನ್ನೂ ವೀಡಿಯೋಸ್ನ ಹೊಸದಾಗಿ ನೋಡ್ತಾ ಇದ್ದೀರ ಅಂದರೆ ಈ 1, 2, 3 ಅಂತ ಈ ಸೀರೀಸ್ ಏನಿದೆ ಇದನ್ನು ಫಾಲೋ ಮಾಡಿ, ಪರ್ಫೆಕ್ಟಾಗಿ ನಿಮಗೆ ಅರ್ಥ ಆಗುತ್ತೆ. ಓಕೆ, ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ಇಂಥ ಟೈಲರಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಮೇನ್ ಫ್ಯಾಬ್ರಿಕ್ಕು. ಇದು ನಿಮಗೆ ಲಾಸ್ಟ್ ಎಲ್ಲ ವೀಡಿಯೋಸಲ್ಲಿ ಕಟಿಂಗ್ ಮಾಡಿ ತೋರಿಸಿರುವಂಥ ಲೈನಿಂಗ್ ಪೀಸು. ನೋಡಿ, ಮೇನ್ ಫ್ಯಾಬ್ರಿಕ್ಕು ನಾನೀಗ ನಿಮಗೆ ಈಸಿಯಾಗಿ ಗೊತ್ತಾಗಲಿ ಅಂತ ಇದರಲ್ಲಿ ಜಸ್ಟ್ ಉಲ್ಟಾ ಸೀದಾ ಇರುವಂಥದ್ದು ಮಾತ್ರ ತೊಗೊಂಡಿದ್ದೀನಿ. ಓಕೆನಾ? ನೋಡಿ, ಇದು ಉಲ್ಟಾ, ಇದು ಸೀದಾ. ಅಂದರೆ ಇದು ಒರಿಜಿನಲ್ ಮೇಲ್ಗಡೆ ಸೈಡ್ ಕಾಣಿಸೋವಂಥದ್ದು, ಇದು ಒಳಗಡೆ ಸೈಡ್ ಹೋಗುತ್ತೆ. ಹೊಸದಾಗಿ ನೀವು ಕಲಿತಾ ಇದ್ದೀರಾ ಅಂದರೆ ಈ ರೀತಿ ಕ್ಲಾತ್ನ ತೊಗೊಳ್ಳಿ. ಅಂದರೆ ಪ್ರಿಂಟೆಡ್, ಒಂದು ಸೈಡ್ ಪ್ರಿಂಟೆಡ್ ಇರೋದು, ಇಲ್ಲ ಟೂ ಸೈಡು ಬಾರ್ಡ್ರ್ ಇರುವಂಥದ್ದು, ವರ್ಕ್ ಇರುವಂಥದ್ದು, ಈ ರೀತಿ ಕ್ಲಾತ್ನ ತೊಗೊಳ್ಬೇಡಿ. ಸಿಂಪಲ್ಲಾಗಿ ಈ ರೀತಿ ಯಾವುದಾದ್ರೂ ಒಂದು ಪ್ರಿಂಟ್ ಇರಲಿ, ನಿಮಗೆ ಉಲ್ಟಾ ಸೀದಾ ಅನ್ನೋದು ಗೊತ್ತಾಗಬೇಕು. ಅಂದರೆ ಒಳಗಡೆ ಸೈಡ್ ಯಾವ್ದು ಹೋಗುತ್ತೆ ಮತ್ತು ಹೊರಗಡೆ ಸೈಡ್ ಯಾವ್ದು ಕಾಣಿಸುತ್ತೆ ಅನ್ನೋದು ಗೊತ್ತಾಗಬೇಕು. ಆ ರೀತಿ ಸಿಂಪಲ್ ಕ್ಲಾತ್ನ ತೊಗೊಂಡು ನೀವು ಪ್ರಾಕ್ಟೀಸ್ನ ಮಾಡಿಕೊಂಡ್ರೆ ಹೋಗ್ತಾ ಹೋಗ್ತಾ ನಿಮಗೆ ಯಾವುದೇ ಒರಿಜಿನಲ್ ಕ್ಲಾತ್ ಯಾವ ಟೈಪೇ ಇದ್ದರೂ ನೀವು ಯಾವ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡಬೇಕನ್ನೋದು ಒಂದು ಐಡಿಯಾ ಬರುತ್ತೆ. ಓಕೆ, ಇದನ್ನು ಫಸ್ಟು ನೀವು ಮೇನ್ ಫ್ಯಾಬ್ರಿಕ್ನ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ ನಂತರ ನೋಡಿ, ರಿವರ್ಸ್ ಮಾಡಿಕೊಂಡು ಅಂಚು ಪೀಸು ನಾವು ಫೋಲ್ಡ್ ಮಾಡುವಾಗ ಇದರಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಇದರಲ್ಲಿ ಕೆಲವು ಕ್ಲಾತು ಅಡ್ಡ ಬರುತ್ತೆ, ಕೆಲವು ಕ್ಲಾತ್ ಉದ್ದ ಬರುತ್ತೆ. ಅಂದರೆ ಇದರಲ್ಲಿ ಈ ರೀತಿ ನಾವು ಎಳೆದು ನೋಡಿದರೆ ಸ್ಟ್ರೈಟ್ ಇರುತ್ತೆ, ಕೆಲವೊಂದು ಈ ರೀತಿ ಕ್ರಾಸ್ ಇರುತ್ತೆ. ಓಕೆ, ನೋಡಿ ಕಾಣಿಸ್ತಿದೆ ಅಲ್ವಾ, ಇದು ಕ್ರಾಸ್ ಇದೆ, ಎಕ್ಸ್ಪೆಂಡ್ ಆಗುತ್ತೆ. ಈ ರೀತಿ ಎಳೆದ್ರೆ ಇದು ಸ್ಟ್ರೈಟ್ ಇದೆ. ಅಂದರೆ ನಾವು ಈ ರೀತಿ ಕಟ್ ಮಾಡಬೇಕು. ಅಂದರೆ ಈಗ ಈ ಅಂಚು ಪೀಸ್ ಇರುತ್ತಲ್ವ, ಅದು ನಮಗೆ ಆಪೋಸಿಟಲ್ಲಿರಬೇಕು. ಓಕೆನಾ? ಅದೊಂದು ಗಮನದಲ್ಲಿಟ್ಕೊಳ್ಳಿ. ಯಾಕೆ ಅಂದರೆ ಇದು ನಾವು ಈ ರೀತಿ ಎಕ್ಸ್ಪೆಂಡ್ ಆಗೋ ಕಡೆ ನಾವೇನಾದರೂ ಕಟ್ ಮಾಡಿದ್ದೀವಿ ಅಂದರೆ ಬ್ಲೌಸು ತುಂಬ ರಿಂಕಲ್ಸ್ ಬಂದುಬಿಡುತ್ತೆ. ಈ ರೀತಿ ಎಳೆದು ನೋಡಿದರೆ ಎಕ್ಸ್ಪೆಂಡ್ ಅನ್ನೋದು ಆಗಬಾರ್ದು. ಓಕೆ, ಆ ರೀತಿ ಇರಬೇಕು. ಕೆಲವು ಕ್ಲಾತ್ ಏನಾಗುತ್ತೆ ಅಂದರೆ ಬಾರ್ಡ್ರ್ ಇರುತ್ತೆ ಮೇನ್ ಫ್ಯಾಬ್ರಿಕ್ಕು, ಅವರು ರೆಡಿ ಕೊಟ್ಟಿರ್ತಾರೆ ಯಾವ ಕಡೆ ನಾವು ಕಟ್ ಮಾಡಬೇಕು ಏನು ಅಂತ. ಈ ರೀತಿ ಸಿಂಪಲ್ ವರ್ಕ್ ಇರೋವಂಥದ್ದು ನೀವೇನಾದರೂ ತೊಗೊಂಡಿದ್ದೀರಾ ಅಂದರೆ ನಾವು ಯಾವ ಸೈಡ್ ಕಟ್ ಮಾಡಿದರೂ ನಡೆಯುತ್ತೆ ಅನ್ನೋ ರೀತಿ ಇರುವಂಥ ಕ್ಲಾತ್ ಏನಾದರೂ ತೊಗೊಂಡಿದ್ದೀರಾ ಅಂದರೆ ಹಂಚ್ ಪೀಸು ನಮ್ಗೆ ಆಪೋಸಿಟ್ ಸೈಡಲ್ಲಿ ಇರಲಿ. ನಾನಿದು ಐರನ್ ಮಾಡ್ಕೊಳ್ಬೇಕಾಗಿತ್ತು, ಬಟ್ ಮರೆತೆ. ನಾನಿದು ಕಟ್ ಮಾಡಿದ ನಂತರ ಐರನ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ನೀವು ಮಾತ್ರ ಫಸ್ಟೇ ಐರನ್ ಮಾಡಿಕೊಂಡು ಕಟ್ ಮಾಡಿ. ಕೆಲವು ಕ್ಲಾತು ಸಿಂಕ್ ಆಗುತ್ತೆ, ನಾವು ಫಸ್ಟೇ ಐರನ್ ಮಾಡಿಕೊಂಡ್ರೆ ಸಿಂಕ್ ಆಗುತ್ತೆ, ನಾವು ಕಟ್ ಮಾಡಿದಾಗ ಕರೆಕ್ಟಾಗಿರುತ್ತೆ. ನಾವೇನಾದರೂ ಕಟ್ ಮಾಡಿದಾಗ ಕೆಲವು ಕ್ಲಾತ್ ಐರನ್ ಮಾಡಿಕೊಂಡ್ರೆ ಸಿಂಕ್ ಆಗಿಬಿಡುತ್ತೆ ಮತ್ತು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನಾನೊಂದು ಐರನ್ ಮಾಡ್ಕೊಳ್ಬೇಕಾಗಿತ್ತು, ಮಿಸ್ ಆಯಿತು, ಮರ್ತಿದ್ದೀನಿ. ನಾನು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿ ಮತ್ತೆ ಐರನ್ ಮಾಡ್ತೀನಿ, ಸರಿ ಹೋಗುತ್ತೆ. ನೀವು ಮಾತ್ರ ಕಂಪಲ್ಸರಿ ಫಸ್ಟ್ ಮೇನ್ ಫ್ಯಾಬ್ರಿಕ್ನ ಐರನ್ ಮಾಡಿಕೊಂಡೆ ಒಂದು ಸಲ ಲೈನಿಂಗ್ನ ಅದ್ರ ಮೇಲೆ ಜೋಡಿಸ್ಕೊಂಡು ಕಟ್ ಮಾಡಿ. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗ ಇದನ್ನು ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀವಲ್ವ, ಡಬಲ್ ಫೋಲ್ಡ್ ಇರುತ್ತೆ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸೀದಾ ಒಳಗಡೆ ಸೈಡ್ ಇರುತ್ತೆ, ಅಂಚು ಪೀಸು ನಮ್ಗೆ ಆಪೋಸಿಟ್ ಇರುತ್ತೆ, ಫೋಲ್ಡಿಂಗು ನಮ್ಮ ಸೈಡ್ ಇರುತ್ತೆ. ಇದಾಯ್ತಲ್ವ. ಇದ್ರ ಮೇಲ್ಗಡೆ ನಾವು ಫಸ್ಟು ಫೋಲ್ಡಿಂಗ್ ಯಾವ ಸೈಡ್ ಇರುತ್ತೋ ಆ ಸೈಡು ಮೇನ್ ಫ್ಯಾಬ್ರಿಕ್ನ ಫಸ್ಟು ಈ ರೀತಿ ಜೋಡಿಸ್ಕೊಳ್ಬೇಕು. ಕೆಳಗಡೆ ಸೈಡು 1 ಇಂಚ್ ಬಿಡಿ, ಈ ಕಡೆ ಸೈಡ್ ಎಕ್ಸ್ಟ್ರಾ ಬಿಟ್ಟು ಲೈನಿಂಗ್ನ ಹಾಕ್ಕೊಳ್ಳಿ. ಇದಾದ ನಂತರ ಇದಕ್ಕೆ ಆಪೋಸಿಟ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟು ಈ ರೀತಿ ಸ್ಟ್ರೈಟಾಗಿ ಹಾಕ್ಕೊಳ್ಳಿ, ಕ್ರಾಸ್ ಬೇಡ, ಸ್ಟ್ರೈಟಾಗಿ ಈ ರೀತಿ. ಮತ್ತು ಕ್ರಾಸ್ ಬೆಲ್ಟು ಇದರಲ್ಲಿ ನೋಡಿ, ಈ ಕಡೆ ಸೈಡು ನಮಗೆ ಕ್ರಾಸ್ ಬೆಲ್ಟ್ಗೆ ಸರಿ ಹೋಗುತ್ತೆ. ಓಕೆ, ಇದೆಲ್ಲವೂ ನಮಗೆ ಸ್ಟ್ರೈಟೇ ಇದೆ. ಓಕೆನಾ. ಸ್ಲೀವ್ಸು ಅಷ್ಟೇ ನಮಗೆ ಸ್ಟ್ರೈಟಾಗಿ ಬರುತ್ತೆ. ಇದನ್ನು ಈ ರೀತಿ ಹಾಕ್ಕೊಳ್ಬೇಕು. ಓಕೆನಾ. ಸ್ಟ್ರೈಟ್ ಇರೋ ಕಡೆ ಸ್ಟ್ರೈಟ್ ಇರಬೇಕು, ಶೇಪ್ ಇರೋದು ಇದರ ಆಪೋಸಿಟ್ ಇರಬೇಕು. ಈ ರೀತಿ ನಾವು ಜೋಡಿಸ್ಕೊಂಡು ನೀಟಾಗಿ ಫಸ್ಟ್ ಒಂದು ಸಲ ಸೆಟ್ ಮಾಡ್ಕೊಳ್ಬೇಕು. ಅಂದರೆ ನಮಗೆ ಕಸ್ಟಮರ್ಸ್ ಕೊಟ್ಟಿರುವಂಥ ಮೇನ್ ಫ್ಯಾಬ್ರಿಕ್ಕು ಕೆಲವರು ಚಿಕ್ಕ ಪನ್ನ ಕೊಡ್ತಾರೆ, ಕೆಲವರು ದೊಡ್ಡ ಪನ್ನ ಕೊಡ್ತಾರೆ, ಕೆಲವರು 70 ಸೆಂಟಿಮೀಟ್ರು, 80, 1 ಮೀಟ್ರ್ ಇರುತ್ತೆ. ಕೆಲವು ಸ್ಯಾರೀಸಲ್ಲಿ ತುಂಬ ಕಡಿಮೆ ಇರುತ್ತೆ ಪನ್ನ ಅನ್ನೋದು, ಮತ್ತು ಕೆಲವು ವರ್ಕ್ ಬಂದಿರುತ್ತೆ, ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ಫಸ್ಟ್ ಈ ರೀತಿ ಒಂದು ಸಲ ಜೋಡಿಸ್ಕೊಂಡ್ಬಿಟ್ರೆ ಆಯಿತು. ಕೆಲವರು ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇರುತ್ತೆ, ಬ್ಲೌಸ್ ಲೆಂತ್ ಜಾಸ್ತಿ ಇರುತ್ತೆ, ಸ್ಲೀವ್ ಲೆಂತ್ ಜಾಸ್ತಿ ಇರುತ್ತೆ. ಇವು ನಾವು ಏನಾದರೂ ಡೈರೆಕ್ಟಾಗಿ ಬ್ಯಾಕ್ ಸೈಡ್ ಪಾರ್ಟ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ಫಸ್ಟ್ ಅದನ್ನ ಕಟ್ ಮಾಡಿ ಮತ್ತು ಫ್ರಂಟ್ ಸೈಡ್ ಪಾರ್ಟ್ ಈ ಸಪ್ರೇಟಾಗಿ ಕಟ್ ಮಾಡಿದಾಗ ನಮಗೆ ಲಾಸ್ಟಲ್ಲಿ ಸ್ಲೀವ್ಸ್ಗಾದರೂ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಫ್ರಂಟ್ ಸೈಡ್ ಪಾರ್ಟ್ಗಾದರೂ ಪ್ರಾಬ್ಲಮ್ ಆಗುತ್ತೆ, ಇಲ್ಲಾಂದರೆ ಕ್ರಾಸ್ ಬೆಲ್ಟ್ಗಾದರೂ ಪ್ರಾಬ್ಲಮ್ ಆಗುತ್ತೆ. ಕ್ಲಾತ್ ಅನ್ನೋದು ಸಾಲ್ಟೇಜ್ ಬಂದುಬಿಡುತ್ತೆ. ನಾವು ಒಂದು ಸಲ ಈ ರೀತಿ ಮೇನ್ ಫ್ಯಾಬ್ರಿಕ್ನ ಐರನ್ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ಲೈನಿಂಗ್ ಒಂದು ಸಲ ಜೋಡಿಸ್ಕೊಂಡಿದ್ದೀವಿ ಅಂದರೆ ಯಾವುದು ಎಲ್ಲಿ ಬರಬೇಕು, ಕ್ಲಾತ್ ಇನ್ನು ಎಷ್ಟು ಉಳಿಯುತ್ತೆ, ಏನು ನಮಗೇನಾದರೂ ಡಿಸೈನ್ ಮಾಡೋದಕ್ಕೆ ಎಕ್ಸ್ಟ್ರಾ ಇನ್ನೂ ಕ್ಲಾತ್ ಬೇಕಂದರೆ ಎಲ್ಲಿ ಉಳಿಯುತ್ತೆ, ಮತ್ತು ಮನೆ ಪಟ್ಟಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕಟ್ಟೋದಕ್ಕೆ ಮೇನ್ ಫ್ಯಾಬ್ರಿಕ್ ಸಿಗುತ್ತಾ ಇಲ್ವಾ, ಮತ್ತು ಪೈಪಿಂಗ್ ಮಾಡೋದಕ್ಕೆ ಏನಾದರೂ ಮೇನ್ ಫ್ಯಾಬ್ರಿಕ್ ಸಿಗುತ್ತಾ ಇಲ್ವಾ, ಡಿಸೈನ್ಸ್ ಮಾಡಿದರೆ ಡಿಸೈನ್ಸ್ಗೆ ಯಾವುದಕ್ಕಾದರೂ ನಮಗಿನ್ನೂ ಮೇನ್ ಫ್ಯಾಬ್ರಿಕ್ ಸಿಗುತ್ತಾ ಇಲ್ವಾ, ಇಲ್ಲ ಕರೆಕ್ಟಾಗಿ ಸರಿ ಹೋಗುತ್ತಾ, ಯಾವುದಾದ್ರೂ ಜಾಯಿಂಟ್ ಬರುತ್ತಾ, ಯಾವ ರೀತಿ ಏನು ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕು ಅನ್ನೋದು ಕಂಪ್ಲೀಟ್ ಇಲ್ಲೇ ನಿಮಗೆ ಒಂದು ಐಡಿಯಾ ಬಂದುಬಿಡುತ್ತೆ. ಇದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಕಟ್ ಮಾಡ್ಬೋದು. ಒಂದು ಸಲ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು, ಹಾಕ್ಕೊಂಡ ನಂತರನೇ ನಾವು ಕಟ್ ಮಾಡಬೇಕು. ಓಕೆನಾ? ಈಗ ನಾನು ಯಾವ ರೀತಿ ಹಾಕ್ಕೊಳ್ಬೇಕು ಅಂತ ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಏನಾಗುತ್ತೆ ಅಂದರೆ ಕೆಲವು ಪ್ರಿಂಟೆಡ್ ಬರುತ್ತೆ, ಕೆಲವು ಒನ್ ಸೈಡ್ ಪ್ರಿಂಟೆಡ್ ಬರುತ್ತೆ, ಕೆಲವು ಟೂ ಸೈಡ್ ಪ್ರಿಂಟೆಡ್ ಬರುತ್ತೆ, ಕೆಲವು ಟೂ ಸೈಡ್ ಬಾರ್ಡ್ರ್ ಬರುತ್ತೆ, ಕೆಲವು one side border, one side small border, ಈ ರೀತಿ different different type of main fabric ಬರ್ತಾ ಇರುತ್ತೆ ಸ್ಯಾರೀಸಲ್ಲಿ. ಓಕೆನಾ? ನಮಗೇನು ಅಂದರೆ ಅದನ್ನು ನಾವು ಯೋಚನೆ ಮಾಡಿ ಕಟ್ ಮಾಡಬೇಕಾಗುತ್ತೆ. ಈ ಮೆಥಡ್ನಲ್ಲಿ ನಾವು ಒಂದು ಸಲ ಹಾಕ್ಕೊಂಡಿದ್ದೀವಿ ಅಂದರೆ ಯಾವುದು ಎಲ್ಲಿ ಬರುತ್ತೆ, ಏನು ನಮಗೆ ಪ್ರಿಂಟ್ ಯಾವುದಿದೆ, ಯಾವ ಸೈಡ್ ನಾವು ಲೈನಿಂಗ್ ಪೀಸ್ನ ಹಾಕ್ಕೊಳ್ಬೇಕು, ಫ್ರಂಟ್ ಸೈಡ್ ಪಾರ್ಟ್ ಯಾವ ರೀತಿ. ಕೆಲವು ಪ್ರಿಂಟೆಡ್ ಏನಾಗುತ್ತೆ ಗೊತ್ತಾ, ಒನ್ ಸೈಡ್ ಪ್ರಿಂಟೆಡ್ ಇರುತ್ತೆ. ಅಂದರೆ ಈಗ ಫ್ಲವರ್ಸ್ ಇದೆ ಅಂದ್ಕೊಳ್ಳಿ, ಈ ರೀತಿ ಒಂದು ಸೈಡೇ ಇರುತ್ತೆ ಫ್ಲವರು. ಈಗ ಈ ಫ್ರಂಟ್ ಸೈಡ್ ಪಾರ್ಟು, ಈಗ ಬ್ಯಾಕ್ ಸೈಡ್ ಪಾರ್ಟ್ ಹಾಕ್ಕೊಂಡಿದ್ದೀವಿ, ಫ್ಲವರ್ ಈ ರೀತಿ ಇದೆ. ಓಕೆನಾ? ಓಕೆ. ಈಗ ಈ ಫ್ರಂಟ್ ಸೈಡ್ ಪಾರ್ಟ್ನ ನಾವು ಇದಕ್ಕೆ ಆಪೋಸಿಟಲ್ಲಿ ಹಾಕ್ಕೊಂಡಿದ್ದೀವಿ. ಓಕೆನಾ? ಅವಾಗ ಏನಾಗುತ್ತೆ ಅಂದರೆ ಫ್ಲವರ್ಗೆ ಆಪೋಸಿಟ್ ಇರುತ್ತೆ ಫ್ರಂಟ್ ಸೈಡ್ ಪಾರ್ಟು. ಆ ರೀತಿ ಹಾಕ್ಕೊಳ್ಬಾರ್ದು, ಫ್ರಂಟ್ ಸೈಡ್ ಪಾರ್ಟು ಈ ರೀತಿಯೇ ಬರಬೇಕು. ಮತ್ತು ಸ್ಲೀವ್ಸು ಅಷ್ಟೇ, ಸ್ಲೀವ್ಸು ಈ ರೀತಿಯೇ ಬರಬೇಕು. ಒನ್ ಸೈಡ್ ಪ್ರಿಂಟ್ ಇರುತ್ತೆ, ಆ ಒನ್ ಸೈಡ್ ಪ್ರಿಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಈ ಲೈನಿಂಗ್ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಅದು ನಮಗೆ ಗೊತ್ತಾಗಬೇಕು ಅಂದರೆ ಮೇನ್ ಫ್ಯಾಬ್ರಿಕ್ನ ನಾವು ಫಸ್ಟ್ ಈ ರೀತಿ ಐರನ್ ಮಾಡಿ ಹಾಕ್ಕೊಂಡ ನಂತರ ಲೈನಿಂಗು ನಾವು ಅದ್ರ ಮೇಲ್ಗಡೆ ಇಟ್ಕೊಂಡು ಚೆಕ್ ಮಾಡಿಕೊಂಡೆ ಕಟ್ ಮಾಡಬೇಕು. ಒಂದು ಸಲ ಕಟ್ ಮಾಡಿದ್ದೀವಿ ಮೇನ್ ಫ್ಯಾಬ್ರಿಕ್ ಅಂದರೆ, ಮಿಸ್ಟೇಕ್ ಮಾಡಿದ್ದೀವಿ ಅಂದರೆ ಹೋಯ್ತು, ಮತ್ತು ಅದನ್ನು ನಾವೇನು ಮಾಡೋಕ್ಕೆ ಬರೋದಿಲ್ಲ. ಗಮನದಲ್ಲಿ ಇಟ್ಕೊಳ್ಳಿ, ಸ್ಯಾರಿನೂ ವೇಸ್ಟ್ ಆಗುತ್ತೆ ಫುಲ್ಲಾಗಿ. ಈ ರೀತಿ ಚೆಕ್ ಮಾಡ್ಕೊಂಡ ನಂತರನೇ ನೀವು ನಿಧಾನಕ್ಕೆ ಕಟ್ ಮಾಡಿ ಒಂದೊಂದಾಗಿ. ಸುತ್ತು ನೀವು ಫಸ್ಟೇ ಐರನ್ ಮಾಡಿದ್ದೀರಾ ಅಂದರೆ ಒಂದು ಅರ್ಧ ಇಂಚ್ ಸುತ್ತು ಬಿಟ್ಕೊಳ್ಳಿ, ಕೆಳಗಡೆ ಸೈಡ್ ಮಾತ್ರ 1 ಇಂಚ್ ಬಿಡಿ ಸ್ಟಾರ್ಟಿಂಗಲ್ಲಿ. ಮತ್ತು ನೀವು ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಒಂದು 1/4 ಇಂಚ್ ಅಷ್ಟು ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಬಿಟ್ಟರು ಆಯಿತು. ಇದೇನಾಗುತ್ತೆ, ನಾವು ಎಕ್ಸ್ಟ್ರಾ ಏನಕ್ಕೆ ಬಿಡಬೇಕು ಅಂದರೆ, ಕೆಲವು ಟೈಮ್ ನಾವು ಸ್ಟಿಚ್ ಮಾಡಬೇಕಾದ್ರೆ ಎಲ್ಲಾದರೂ ಸಿಸರ್ದು ಒಂದು ಏನಾದರೂ ಮಿಸ್ಟೇಕ್ ಆಗಿ ಸಿಸರ್ ಏನಾದರೂ ಕಟ್ಟಾಯಿತು, ಸಿಸರ್ ಏಟ್ ಬಿತ್ತು ಅಂದರೆ ನಮಗೊಂದು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡೋದಕ್ಕೂ ನಮಗೆ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಇದ್ದರೆ ಅಡ್ಜಸ್ಟ್ ಆಗುತ್ತೆ. ಕೆಲವು ಟೈಮ್ ಪೈಪಿಂಗ್ ಮಾಡಬೇಕಾದ್ರೂ ಕ್ಲಾತ್ ಏನಾದರೂ ಸ್ವಲ್ಪ ಕಟ್ ಮಾಡಬೇಕಾದ್ರೆ ಕಟ್ಟಾಯಿತು ಎಕ್ಸ್ಟ್ರಾ ಅಂದಾಗ ನಮ್ಗೆ ಎಕ್ಸ್ಟ್ರಾ ಇತ್ತು ಸ್ವಲ್ಪ ಕ್ಲಾತ್ ಅಂದರೆ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಬೋದು. ಒಟ್ಟು ನಮ್ಗೆ ಅನುಕೂಲ ಆಗುತ್ತೆ. ರೆಡಿ ಮಾಡಬೇಕಾದ್ರೆ ನಮಗೆ ಎಕ್ಸ್ಟ್ರಾ ನಾವು ಬಿಟ್ಕೊಂಡಿದ್ದೀವಿ ಅಂದರೆ ನಮ್ಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಎಕ್ಸ್ಟ್ರಾ ಒಂದು 1/4 ಇಂಚ್ ಇಲ್ಲ ಅರ್ಧ ಇಂಚ್ ಆದರೂ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಅನ್ನೋದು ಇರಬೇಕು. ಅದಾಯ್ತಲ್ವ? ನೀವು ಒಂದು ಸಲ ಜೋಡಿಸ್ಕೊಂಡಿದ್ದೀರ ಅಂದರೆ ಈಸಿಯಾಗಿ ಅದು ನೀವು ಎಲ್ಲಿ ಬೇಕೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಇದು cross belt. Next front side part. Front side part ನೋಡಿ ಈ ರೀತಿ ಕರೆಕ್ಟಾಗಿ ನಾವು ನಮಗೆ ಸಿಗುತ್ತೆ. ಈ ರೀತಿ ನಾವು ಕರೆಕ್ಟಾಗಿ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ಮೇನ್ ಫ್ಯಾಬ್ರಿಕ್ ಅನ್ನೋದು ವೇಸ್ಟ್ ಆಗೋದಿಲ್ಲ. ಕೆಲವೆಲ್ಲ ಕಾಸ್ಟ್ಲಿ ಸ್ಯಾರೀಸ್ ಏನಿರುತ್ತೋ ಅವರು ಕ್ಲಾತು ಸುಮ್ಮನೆ ಎಕ್ಸ್ಟ್ರಾ ಕೊಡೋದಿಲ್ಲ, ಎಷ್ಟು ಬೇಕಾಗುತ್ತೋ ಅಷ್ಟೇ ಕೊಟ್ಟಿರ್ತಾರೆ. ಅಂಥವ್ರಿಗೆಲ್ಲ ನಾವು ಆ ರೀತಿ ಕ್ಲಾತ್ ಬಂದಾಗ ತುಂಬ ಕೇರ್ಫುಲ್ಲಾಗಿ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕು. ಕೆಲವು ಸ್ಯಾರೀಸಲ್ಲಂತೂ ನಮಗೆ ದೊಡ್ಡ ಪಾನ ಕೊಟ್ಟಿರ್ತಾರೆ, ತುಂಬ ಜಾಸ್ತಿನೇ ಇರುತ್ತೆ ಬಟ್ಟೆ, ಅವು ಓಕೆ. ಕಾಸ್ಟ್ಲಿ ಸ್ಯಾರೀಸಲ್ಲಿ ನಮ್ಗೆ ಅಷ್ಟೊಂದು ಕ್ಲಾತ್ ಕೊಡೋದಿಲ್ಲ ಅವರು, ಲಿಮಿಟೆಡ್ ಇರುತ್ತೆ. ಕಾಸ್ಟ್ಲಿ ಸ್ಯಾರೀಸಲ್ಲಿ ತುಂಬ ಕಡಿಮೆ ಇರುತ್ತೆ ಬಟ್ಟೆ. ಕಾಸ್ಟ್ಲಿ ಇರೋದ್ರಿಂದ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಕೊಟ್ಟಿರ್ತಾರೆ. ಹಾಗಾಗಿ ಕೇರ್ಫುಲ್ಲಾಗಿ ನಾವು ನೋಡಿಕೊಂಡು ಕಟ್ ಮಾಡಬೇಕು. ಇದು ಅಷ್ಟೇ, ಈ ಕಡೆ 1 ಇಂಚ್ ಬಿಟ್ಟು ಸುತ್ತು ಒಂದು 1/4 ಇಂಚು ಇಲ್ಲ ಅರ್ಧ ಇಂಚು. ನೀವು ಹೊಸ್ದಾಗಿ ಕಲಿತಾ ಇದ್ರಂದರೆ ಅರ್ಧ ಇಂಚು ಎಕ್ಸ್ಟ್ರಾ ಬಿಡಿ, ಆಮೇಲೆ ಹೋಗ್ತಾ ಹೋಗ್ತಾ ಒಂದು 1/4 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಆಯಿತು. ನಮಗೆ ನೋಡಿ ಇನ್ನು ಇಷ್ಟು ಮೇನ್ ಫ್ಯಾಬ್ರಿಕ್ ಉಳಿದಿದೆ. ಇದರಲ್ಲಿ ನಾವು ಡಿಸೈನು, ಪೈಪಿಂಗು, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಕಟ್ಟೋದಕ್ಕೆಲ್ಲ ನಾವು ಬಳಸ್ಕೊಳ್ಬೋದು. ಇದು ನೋಡಿ ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋದು ನಿಮಗೆ ಕ್ಲಿಯರ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಮತ್ತು ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋಂಥದ್ದು ಏನಿರೋದಿಲ್ಲ. ಈಗ ಏನು ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅದ್ರ ಪ್ರಕಾರನೇ ಮೇನ್ ಫ್ಯಾಬ್ರಿಕ್ನ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನಂದರೆ ನಿಮಗೆ different different type of main fabric ಬರುತ್ತೆ. ಕನ್ಫ್ಯೂಸ್ ಆಗದೆ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಮುಗೀತು. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥದ್ದೇನು ಇರೋದಿಲ್ಲ. ಇಲ್ಲಿಗೆ ನಿಮಗೆ ಕಂಪ್ಲೀಟಾಗಿ ನಾನು ಕಟಿಂಗು ಒಂದು 12 ವೀಡಿಯೋವರೆಗೂ ಕಟಿಂಗ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ತೋರಿಸ್ಕೊಟ್ಟಿದ್ದೀನಿ. ಡೀಟೇಲಾಗಿ pin to pin, point to point explain ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಸ್ಟಿಚಿಂಗು ನಿಮ್ಗೊಂದು 3 ವೀಡಿಯೋದಲ್ಲಿ ಈ ಸ್ಟಿಚಿಂಗ್ ಕಂಪ್ಲೀಟ್ ಮಾಡ್ತೀನಿ. Back side part, cross belt, sleeves ಒಂದು video, front side part complete ready ಮಾಡೋಂಥದ್ದು ಒಂದು ವೀಡಿಯೋ, ಶೋಲ್ಡರ್ ಜಾಯಿಂಟ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋವಂಥದ್ದು ಒಂದು ವೀಡಿಯೋ. ಈ 3 ವೀಡಿಯೋದಲ್ಲಿ ನಿಮಗೆ ಈ 4 ಡಾಟ್ ಬ್ಲೌಸ್ನ 100% ಪರ್ಫೆಕ್ಟಾಗಿ ಯಾವ ರೀತಿ ಸ್ಟಿಚ್ ಮಾಡೋದಂತ ನೆಕ್ಸ್ಟ್ ವೀಡಿಯೋದಿಂದ ಇನ್ನು 3 ವೀಡಿಯೋದಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಫಾಲೋ ಮಾಡಿ ರೆಗ್ಯುಲರಾಗಿ ನೀವು ಪರ್ಫೆಕ್ಟಾಗಿ ಇಲ್ಲಿವರೆಗೂ ಏನು ಇನ್ನೊಂದು 3 ವೀಡಿಯೋಸ್ ಟೋಟಲಾಗಿ 15 ವೀಡಿಯೋಸ್ ಆಗುತ್ತೆ.
ಈ 15 ವೀಡಿಯೋಸಲ್ಲಿ ಒಂದು ಅಳತೆ ಬ್ಲೌಸ್ನ ತೊಗೊಂಡು 4 ಡಾಟ್ ಬ್ಲೌಸ್ನ ಪರ್ಫೆಕ್ಟಾಗಿ ನಾವು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ನಿಮಗೆ ಒಂದು ಐಡಿಯಾ ಬರುತ್ತೆ. 90% ಫುಲ್ ಕ್ಲಿಯರ್ ಐಡಿಯಾ ಬರುತ್ತೆ. ಓಕೆ, ಬಿಗಿನರ್ಸ್ಗಾದರೂ ಇಷ್ಟು ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಎಕ್ಸ್ಪ್ಲೇನ್ ಮಾಡಿರೋದು ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.